ಎಲ್ಲ ನನ್ನ ಪಾಂಡವಪುರದ ತಂದೆ ತಾಯಂದಿರು, ಯುವಕ ಮಿತ್ರರಿಗೆ ಪ್ರಥಮವಾಗಿ ನನ್ನ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಿ, ಈ ಒಂದು ಚುನಾವಣೆಯಲ್ಲಿ ಒಂದು ನಿಮ್ಮೆಲ್ಲರ ಮುಂದೆ ನಾನು ಕೆಲವು ವಿಷಯ ಹೇಳಲಿಕ್ಕೆ ಬಯಸ್ತೀನಿ. ನಾನು ಪ್ರಾಮಾಣಿಕವಾಗಿ ಹೇಳಬೇಕು ಅನ್ನೋದಾದರೆ, ಈ ಚುನಾವಣೆಯಲ್ಲಿ ಲೋಕಸಭೆಗೆ ನಿಲ್ಲಬೇಕು ಅಂತ ಎಂದೂ ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ನನ್ನ ಮತ್ತು ನಿಖಿಲ್ ಕುಮಾರಸ್ವಾಮಿಯ ತೀರ್ಮಾನ ಇದ್ದಂಥದ್ದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಪಕ್ಷದ ಜೀವಾಳ ಸನ್ಮಾನ್ಯ ದೇವೇಗೌಡರು ತೀರ್ಮಾನ ಮಾಡಿದಂಥದ್ದು ಪುಟ್ಟರಾಜು ಅವರು ಲೋಕಸಭೆಗೆ ಅಭ್ಯರ್ಥಿ ಆಗಬೇಕಾಗಿತ್ತು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ವು. ನಾನು ಆಸ್ಪತ್ರೆಗೆ ಚಿಕಿತ್ಸೆಗೆ ಹೋಗೋದಕ್ಕಿಂತ ಮುಂಚೆ ಅಂಬೇಡ್ಕರ್ ಭವನದಲ್ಲಿ ನಮ್ಮ ಪಕ್ಷದ ನಾಯಕರುಗಳು, ಮಾಜಿ ಶಾಸಕರುಗಳು ಮತ್ತು ಪಕ್ಷದ ಕಾರ್ಯಕರ್ತರು ನಾನು ಆಸ್ಪತ್ರೆಗೆ ಚಿಕಿತ್ಸೆಗೆ ಹೋಗೋದಕ್ಕಿಂತ ಮುಂಚೆ ಪುಟ್ಟರಾಜಣ್ಣನ ಹೆಸರನ್ನ ಘೋಷಣೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿ ಅಂತ ಹೇಳಿ ಸೂಚನೆ ಕೊಡಲಿಕ್ಕೆ ಅವತ್ತು ನಾನು ಬಂದಂಥದ್ದು. ಆದರೆ ಆ ಸಭೆಯಲ್ಲಿ ಸ್ವಲ್ಪ ಒಂದು ರೀತಿಯ ಗೊಂದಲಗಳನ್ನು ಆ ಸಭೆಯಲ್ಲಿ ಏನು ಕಂಡುವು. ನಾನು ಆಸ್ಪತ್ರೆಯಿಂದ ಚಿಕಿತ್ಸೆ ನಂತರ ಬಂದು ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ನಾನು ಹೊರಡಬೇಕಾದ್ರೆ ಸ್ವಲ್ಪ ಸಭಾಂಗಣದಲ್ಲಿ ಸ್ವಲ್ಪ ಹೊರಗಡೆ ಪತ್ರಿಕೆಗಳಲ್ಲಿ ಕೆಟ್ಟ ರೀತಿಯಲ್ಲಿ ಸಂದೇಶಗಳು ಹೋಗಬಾರದು ಅಂತ ಹೇಳಿ ಅವತ್ತು ಸಭೆಯನ್ನು ಮೊಟಕುಗೊಳಿಸಿದಂಥದ್ದೇನಿದೆ. ಇವತ್ತು ನಾನೆಲ್ಲ ಅಭ್ಯರ್ಥಿ ಆಗಬೇಕಾಗಿದ್ದು, ಪುಟ್ಟರಾಜಣ್ಣ ಅಭ್ಯರ್ಥಿ ಆಗಬೇಕಾಗಿತ್ತು. ಆದರೆ ನನಗೆ ಇಲ್ಲೇನೋ ಗೊತ್ತಿಲ್ಲ, ಇದು ದೈವೇಚ್ಛೆ ಇದೆ, ದೇವರ ಇಚ್ಛೆ. ಯಾಕೆ ನಾನು ಅಭ್ಯರ್ಥಿ ಆಗಲೇಬೇಕು ಅನ್ನೋದು ಇರಲಿಲ್ಲ. ನನಗೆ ಈ ಬಾರಿ ತುಮಕೂರಿನಿಂದ ಅಲ್ಲಿ ಚುನಾವಣೆಗೆ ನಿಲ್ಲಬೇಕು ಅಂತ ಒತ್ತಡಗಳಿತ್ತು, ಚಿಕ್ಕಬಳ್ಳಾಪುರದಲ್ಲೂ ನಿಲ್ಲಬೇಕು ಅಂತಕ್ಕಂಥ ಒತ್ತಡ ಇತ್ತು, ಬೆಂಗಳೂರು ಗ್ರಾಮಾಂತರದಲ್ಲಿ ನಿಲ್ಲಬೇಕು ಅಂತ ಇತ್ತು. ಆದರೆ ನಾನು ಈ ಬಾರಿ ಲೋಕಸಭೆಗೆ ನಿಲ್ಲಬಾರದು ಅಂತ ಇದ್ದವನು. ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕೆಲವರು ನಿಲ್ಲಿಸಬೇಕು ಅಂತ ಒತ್ತಾಯ ಹಾಕಿದ್ರು. ಆದರೆ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದರು, ನಾನು ಒಂದು ಬಾರಿ ಮಂಡ್ಯದಲ್ಲಿ ನಿಂತೆ, ಮತ್ತೆ ರಾಮನಗರಕ್ಕೆ ಹೋದೆ, ಮತ್ತೆ ರಾಮನಗರದಿಂದ ಮಂಡ್ಯಕ್ಕೆ ಹೋದರೆ ಜನಾಭಿಪ್ರಾಯದಲ್ಲಿ ನನ್ನ ಬಗ್ಗೆ ಎಲ್ಲೋ ಒಂದು ರೀತಿಯಲ್ಲಿ ಮನಸ್ಸಿಗೆ ನೋವು ಉಂಟಾಗ್ತದೆ ಅವರುಗಳಿಗೆ. ನಾನು ಮುಂದೆ ವಿಧಾನಸಭೆಯಲ್ಲಿ ಅಭ್ಯರ್ಥಿಯಾಗಿ 4 ವರ್ಷ ಈ ಪಕ್ಷದ ಸಂಘಟನೆ ಮಾಡಿ ಈ ಪಕ್ಷವನ್ನು ಸ್ವತಂತ್ರವಾಗಿ ಅಧಿಕಾರಕ್ಕೆ ತರ್ತೇನೆ, ಪುಟ್ಟರಾಜಣ್ಣನ್ನೇ ಅಭ್ಯರ್ಥಿ ಮಾಡೋಣ ಅಂತಕ್ಕಂಥದ್ದು ನಿಖಿಲ್ ಕುಮಾರಸ್ವಾಮಿಯವರು ಬಹಳ ಕಂಡು ತುಂಡವಾಗಿ ಹೇಳಿದರು.
ಯಾವುದೋ ಒಂದು ವಿಧಿಯ ಆಟ ಇದು. ಇವತ್ತು ಈ ಒಂದು ಜಿಲ್ಲೆಯಲ್ಲಿ ನಾನು ಅಭ್ಯರ್ಥಿ ಆಗಿರ್ತಕ್ಕಂಥದ್ದೇನಿದೆ, ಹಿಂದೆ ನಿಖಿಲ್ ಕುಮಾರಸ್ವಾಮಿಯವರನ್ನೂ ಸಹ ಎಲ್ಲರೂ ಸೇರಿ ಅಭ್ಯರ್ಥಿ ಮಾಡಿದರು. ಅವತ್ತು ನಾನು ಮುಖ್ಯಮಂತ್ರಿ ಆಗಿದ್ದರು, 8 ಜನ ನಮ್ಮ ಪಕ್ಷದ ಶಾಸಕರಿದ್ದರು. ಅವತ್ತು 3 ಜನ ನಮ್ಮ ಪಕ್ಷದಲ್ಲೇ ಮಂತ್ರಿಗಳಿದ್ದರು, 3 ಜನ ವಿಧಾನ ಪರಿಷತ್ತಿನ ಸದಸ್ಯರಿದ್ದರೂ ಸಹ ಆ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಪರಾಜಿತರಾದರು. ಅದಕ್ಕೆ ಕಾರಣ ನಾನು ಮಂಡ್ಯ ಜಿಲ್ಲೆಯ ಜನತೆಗೆ ದೇವೇಗೌಡರನ್ನ 60 ವರ್ಷದಿಂದ ಏನು ಬೆಳೆಸ್ಕೊಂಡು ಬಂದಿದ್ದೀರಿ, ಅವರು ಸಹ ಈ ಜಿಲ್ಲೆಯ ಜನತೆಯ ಸಮಸ್ಯೆಗಳಿಗೆ ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ನಿಮ್ಮ ಒಂದು ಧ್ವನಿಯಾಗಿ ಅವರ ಜೀವನವನ್ನೇನು ಮುಡುಪಾಗಿಟ್ಟಿದ್ದಾರೆ. ಅಂಥ ಒಂದು ಈ ಕ್ಷೇತ್ರ ನಮ್ಮ ಕುಟುಂಬಕ್ಕೆ ಎಂದೂ ನೋವಾಗಲಿಕ್ಕೆ ಬಿಡ್ತಕ್ಕಂಥ ಜನ ಅಲ್ಲ ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಅಂತಕ್ಕಂಥದ್ದು ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೇನೆ.